ಆದವರು ಮುಂದೆ ಹೋಗಿ ಹೋಗಿ ಮುಂದೆ ಹೋಗಿ ಆದರು ಅಲ್ಲಿದೆ ಹೋಗಿ.
ಇಲ್ಲಿಂದ ಚೆಕ್ ಮಾಡೋದು.
ನಗರದ ಸುತ್ತಮುತ್ತಲಿನ ಎಲ್ಲ ನಾಗರಿಕ ಬಂಧುಗಳು ಈ ಒಂದರ ಇದರ ಪ್ರಯೋಜನವನ್ನ ಪಡೆದುಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿ.
ಓಕೆ ಸರ್, ಮಾತಾಡಿ.
ನಮಸ್ಕಾರ, ನನ್ನ ಹೆಸರು ಮಂಜುನಾಥ್ ಅಂತ. ವಿಶ್ವ ಕಾರ್ಮಿಕರ ಕೂಟ ಒಕ್ಕೂಟ ಬೆಂಗಳೂರು ನಗರದ ಅಧ್ಯಕ್ಷನಾಗಿ ಈಗ ಈ ಒಂದು ಒಂದು ವರ್ಷ ಆಗಿದೆ. ಈ ಒಂದು ವರ್ಷದಿಂದ ಸತತ ಮೂರ್ನಾಲ್ಕು ಕಾರ್ಯಕ್ರಮಗಳನ್ನು ಮಾಡಿ ಹಮ್ಮಿಕೊಳ್ಳಲಾಗಿದೆ. ಹಾಗೂ ನಮ್ಮ ರಾಜ್ಯದ ಪ್ರಧಾನ ಕಾರ್ಯದರ್ಶಿಗಳಾದ ಗಿರೀಶ್ ಅವರ ಸಹಕಾರದಿಂದ ಈ ಬೆಂಗಳೂರು ನಗರ ಈ ಕಲಾ ಮತ್ತೆ ಬೃಂದಾವನ ನಗರ ಸಾಂಸ್ಕೃತಿಕ ಕಲಾ ಸಂಘದ ಜೊತೆಗೂಡಿ ನಾವು ರಕ್ತದಾನ ಶಿಬಿರ ಹಾಗೂ ಆ ನೇತ್ರದ ನೇತ್ರ ತಪಾಸಣಾ ಶಿಬಿರ ಹಾಗೂ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ.
ಸರ್, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದಾರೆ ಈ ಪ್ರೋಗ್ರಾಮ್?
ಸರ್, ಈಗ ಇದೊಂದು ಮೂರು ವರ್ಷದಿಂದ ಮಾಡ್ತಾ ಇದೀವಿ ಸರ್.
ಮೂರು ವರ್ಷ.
ಈ ಈ ಎಲ್ಲ ನಮ್ಮ ಸಹಕಾರದಿಂದ ನಮ್ಮ ಪ್ರಧಾನ ನಮ್ಮ ನಮ್ಮ ಬೆಂಗಳೂರು ನಗರದ ಕಾರ್ಯದರ್ಶಿಗಳಾದ ಲಿಂಗಪ್ಪನವರು ಹಾಗೂ ನಮ್ಮ ಸಂಘಟನಾ ಕಾರ್ಯದರ್ಶಿ ಶಂಕರ್ ಅವರು ಹಾಗೂ ನಮ್ಮ ಮಾದೇವಣ್ಣ ಅವರು ಸಹ ಸಂಘಟನಾ ಕಾರ್ಯದರ್ಶಿ ಹಾಗೂ ಸಹ ಸಂಘಟನಾ ಕಾರ್ಯದರ್ಶಿ ರುದ್ರೇಶ್, ನಮ್ಮ ಸಹಕಾರಿ ಸಹ ಸಂಘಟನಾ ಕಾರ್ಯದರ್ಶಿ ಸುರೇಶ್ ಅವರ ಸಹಕಾರಗಳಿಂದ ನಮ್ಮ ನಮ್ಮ ಸಂಘದ ಹಲವು ಪದಾಧಿಕಾರಿಗಳ ಸಹಕಾರದಿಂದ ಈ ಕಾರ್ಯಕ್ರಮವು ಹಮ್ಮಿಕೊಳ್ಳಲಾಗಿದೆ.
ಇವತ್ತೇನೇನು ಕಾರ್ಯಕ್ರಮ ಇದೆ?
ಈಗ ಇವತ್ತು ಬಂದು ನಮ್ಮ ಬೃಂದಾವನ ಸಾಂಸ್ಕೃತಿಕ ಕಲಾ ಸಂಘದ ಅಂಗವಾಗಿ ಅಣ್ಣಮ್ಮ ಹಾಗೂ ಬಂಡಿಕ ಮಹಾಕಾಳಮ್ಮ ದೇವಿಯನ್ನು ಉತ್ಸವ ಹಮ್ಮಿಕೊಳ್ಳಲಾಗಿದೆ. ಆದ ಪ್ರಯುಕ್ತ ಕೊನೆಯ ದಿನವಾದ ಇವತ್ತು ನಾವು ನಮ್ಮ ಕಾರ್ಮಿಕರ ಸಂಘದ ವಿಶ್ವ ಕಾರ್ಮಿಕರ ಒಕ್ಕೂಟದಿಂದ ನಾವು ರಕ್ತದಾನ ಶಿಬಿರ ರಕ್ತದಾನ ಶಿಬಿರ, ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ನೇತ್ರದಾನ ಶಿಬಿರ, ನೇತ್ರ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಹಾಗೂ ಮಧ್ಯಾಹ್ನ ಎರಡು ಗಂಟೆಗೆ ನಮ್ಮ ನಗರ ದೇವತೆಗಳಾದ ಅಣ್ಣಮ್ಮ ಮತ್ತು ಬಂಡಿಕಾಳಮ್ಮ ಮಹಾಕಾಳಮ್ಮನ ಈ ಬೃಂದಾವನ ನಗರದ ಮುಖ್ಯ ಬೀದಿಗಳಲ್ಲಿ ಆ, ಉತ್ಸವ ನಡೆಯಲಿದೆ.
ನಮಸ್ಕಾರ. ನಾವು ವಿಶ್ವ ಕಾರ್ಮಿಕರ ಒಕ್ಕೂಟ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಗಿರೀಶ್ ಮಾಡುವ ನಮಸ್ಕಾರಗಳು. ವಿಷಯ ಇವತ್ತು ಈ ಬೃಂದಾವನ ಸಂಸ್ಕೃತಿ ಕಲಾಕ್ಷೇತ್ರದಿಂದ ಅಣ್ಣಮ್ಮ ಹತ್ತನೇ ವಾರ್ಷಿಕೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಆದರೆ ಇವತ್ತು ಮೂರನೇ ದಿನ. ಆದರೆ ನಮ್ಮ ಆ, ಬೆಂಗಳೂರು ನಗರ ಆ, ವಿಶ್ವ ಕಾರ್ಮಿಕರ ಒಕ್ಕೂಟ ವತಿಯಿಂದ ಕಣ್ಣಿನ ತಪಾಸಣೆ, ಆ, ಆರೋಗ್ಯ ಶಿಬಿರ ಮತ್ತು ವಿಶ್ ಆ, ಈ ಶ್ರಮ್ ಕಾರ್ಡು, ಪಿ ಎಂ ವಿಶ್ವಕರ್ಮ ಲೋನ್ ಕಾರ್ಯಕ್ರಮವನ್ನು ನಮ್ಮ ಸಂಘಟನೆ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಇದರ ಸೇವೆ ಎಲ್ಲ ಬಂದು ಇದರ ಆ, ಉಚಿತ ಕಾರ್ಯಕ್ರಮಕ್ಕೆ ಪಾ- ಪಾಲ್ಗೊಂಡು ಯಶಸ್ವಿಗೊಳಿಸಬೇಕಾಗಿ.
ಸಾಂಸ್ಕೃತಿಕ ಕಲಾ ಸಂಘದ ಇವತ್ತಿಗೆ ಇಲ್ಲಿವರೆಗೂ ಕೂಡ ಒಂಬತ್ತು ವರ್ಷ ಪೂರೈಸಿ ಹತ್ತನೇ ವರ್ಷವನ್ನ ನಾವು ಇವತ್ತು ಕಾಲಿಡ್ತಾ ಇದ್ವಿ. ಈ ಬಾರಿ ಪ್ರತಿ ವರ್ಷದಂತೆ ಕೂಡ ಬಹಳ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನ ಇಲ್ಲಿ ನಡೆಸ್ಕೊ ಬರ್ತಾ ಇದ್ವಿ. ಈ ಬಾರಿ ಒಂದು ಐದು ಸಾವಿರ ಜನಕ್ಕೆ ನಿನ್ನೆ ಅನ್ನ ಸಂತರ್ಪಣೆ ಕಾರ್ಯಕ್ರಮನ ಸಂಘದ ವತಿಯಿಂದ ಆಯೋಜನೆ ಮಾಡಿದ್ವಿ. ಇವತ್ತು ಬಡಾವಣೆಯ ಜನರಿಗೆ ಅನುಕೂಲಕ್ಕೋಸ್ಕರ ಅವರ ಆರೋಗ್ಯ ತಪಾಸಣಾ ಶಿಬಿರವನ್ನ ಇವತ್ತು ಏರ್ಪಡಿಸಿದ್ವಿ. ಈ ಕಾರ್ಯಕ್ರಮವನ್ನ ನಮ್ಮ ವಿಶ್ವ ಕಾರ್ಮಿಕರ ಕೂಟ ಬೆಂಗಳೂರು ನಗರ ಜಿಲ್ಲಾ ವತಿಯಿಂದ ನಮ್ಮೆಲ್ಲ ಕಾರ್ಮಿಕರು ಸೇರಿ ಇವತ್ತು ಒಂದು ಆಯೋಜನೆ ಮಾಡಿ ನಮ್ಮ ಈ ಕಾರ್ಯಕ್ರಮದ ಬಡಾವಣೆಯ ಜನರು ಈ ಕಾರ್ಯಕ್ರಮವನ್ನು ಸದುಪಯೋಗಪಡಿಸಿಕೊಂಡು ನಮಗೆ ಯಶಸ್ಸು ನೀಡಿದ್ದಾರೆ. ಪ್ರತಿ ವರ್ಷವೂ ಒಂದಲ್ಲ ಒಂದು ಕಾರ್ಯಕ್ರಮವನ್ನ ನೀಡ್ತಾ ಈ ಬಡಾವಣೆಗೆ ಇದರ ಜೊತೆಗೆ ಕುಡಿಯೋ ನೀರಿರ್ಬೋದು, ಮತ್ತೆ ಆ, ಸ್ವಚ್ಛತಾ ಕಾರ್ಯ ಇರ್ಬೋದು. ನಿನ್ನೆಯಿಂದ ಒಂದು ವಾರದಿಂದ ಕೂಡ ಬಡಾವಣೆಯ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸಂಘದ ಎಲ್ಲಾ ಸದಸ್ಯರು ಮತ್ತೆ ಕಾರ್ಮಿಕರು ವಿಶ್ವ ಕಾರ್ಮಿಕರ ಕೂಟದ ವತಿಯಿಂದ ಎಲ್ಲ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಮತ್ತು ನಗರದ ನಮ್ಮ ಬೃಂದಾವನದ ಬಡಾವಣೆ ಎಲ್ಲರೂ ಜನರು ಇದಕ್ಕೆ ಬೆಂಬಲವಾಗಿ ನಿಂತು ಹತ್ತು ವರ್ಷದಿಂದ ನಮಗೆ ಸಹಕಾರ ನೀಡ್ತಾ ಇದ್ದಾರೆ. ಅವರಿಗೆಲ್ಲರಿಗೂ ಈ ಮೂಲಕ ನಿಮ್ಮ ಮಾಧ್ಯಮಗಳ ಮೂಲಕ ಧನ್ಯವಾದಗಳನ್ನ ಅರ್ಪಿಸ್ತೀವಿ.